ಸೊ ಸರ್, ಈ ಒಂದು ಏನು ಕ್ಯಾನ್ಸರನ್ನು ತಡೆಗಟ್ಟಬೇಕು ಅಂತ ಹೇಳಿದ್ರೆ ಸಾಕಷ್ಟು ಇನ್ಫಾರ್ಮೇಷನ್ಗಳು ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೋದು. ಆ್ಯಶ್ ಗಾರ್ಡ್ ಜ್ಯೂಸನ್ನು ಕುಡೀರಿ, ಕ್ಯಾನ್ಸರ್ ಕಡಿಮೆ ಆಗು ಕಡಿಮೆ ಕ್ಯಾನ್ಸರ್ ಸೆಲ್ಸ್ ಸಾಯುವಂಥ ಚಾನ್ಸಸ್ಗಳು ಬಾಡಿಯಲ್ಲಿ ಜಾಸ್ತಿ. ಏನು ಡಯಟನ್ನು ಯೂಸ್ ಮಾಡಬೇಕು ಅಂದರೆ ಏನು ಡಯ ಏನನ್ನು ತಿನ್ನಬೇಕು, ಏನನ್ನು ತಿನ್ನಬಾರ್ದು, ಮೊದಲೇ ಈಗ ಪ್ರಿಕಾಷನ್ಸೇ ಬೆಟರ್ ಅಂತ ಹೇಳ್ತಾರೆ. ಸೊ ಏನೇನು ಏನೇನು ಪ್ರಿಕಾಷನ್ಸನ್ನು ಹೇಳ್ತೀರಿ ನೀವು ಅಂತ?
Okay, so the most common risk factor smoking ಇದೆ. ಎಲ್ಲರೂ ಟ್ರೀಟ್ಮೆಂಟ್, ಅಡ್ವಾನ್ಸ್ಡ್ ಟ್ರೀಟ್ಮೆಂಟ್ ಆಗಲಿ, ಟೆಸ್ಟ್ ಬಗ್ಗೆ ಆಗಲಿ ಮಾತಾಡ್ತಾರೆ. ಬಟ್ the main target ಇರಬೇಕಾದ್ರೆ ಪ್ರೈಮರಿ ಪ್ರಿವೆನ್ಷನ್, ಸೋರ್ಸ್ ಕಂಟ್ರೋಲೇ ಮಾಡೋದು. ಸ್ಮೋಕಿಂಗ್ ಅವೇರ್ನೆಸ್ ಮಾಡಬೇಕು, ಸ್ಮೋಕಿಂಗ್ ಸೆಸೇಷನ್ ಮಾಡಿಸ್ಬೇಕು. ಲಾಟ್ ಆಫ್ ಸ್ಮೋಕಿಂಗ್ ಸೆಸೇಷನ್ ಮಾಡಿದವರೆಲ್ಲ ಚೆನ್ನಾಗಿರ್ತಾರೆ. One is health wise, heart problem ಬರಲ್ಲ. ಆಮೇಲೆ ಫ ಒನ್ ಕ್ಯಾನ್ಸರ್ ಬಂದಮೇಲೆ ಸೆಕೆಂಡ್ ಕ್ಯಾನ್ಸರ್ ಬರೋ ಚಾನ್ಸು ಇರುತ್ತೆ. ಹೆಡ್ ಆ್ಯಂಡ್ ನೆಕ್ ಅಂತೀವಿ, ಕ ಕುತ್ತಿಗೆ ಮತ್ತು ಕತ್ ಅದರಲ್ಲಿ ಕ್ಯಾನ್ಸರ್ ಇರೋದು ಒಮ್ಮೆ ಬಂದಾಗ ಸೆಕೆಂಡ್ ಟೈಮ್ ಸ್ಮೋಕಿಂಗ್ ಕಂಟಿನ್ಯೂ ಮಾಡ್ತಿರ್ತಾರೆ ಕೆಲವೊಬ್ರು, ಅದು ಕ್ಯೂರ್ ಮಾಡಿಕೊಂಡು ಅವರಿಗೆ lung cancer ಬರುತ್ತೆ. ಇಲ್ಲಾಂದರೆ ಎರಡು ಒಟ್ಟಿಗೆ ಇರುತ್ತೆ. ಸೊ ಸ್ಮೋಕಿಂಗ್ ಬಿಟ್ಟ ಮೇಲೂ, ಈವನ್ ಕ್ಯಾನ್ಸರ್ ಬಂದ ಮೇಲೂ there are advantages. ನನ್ನ ಬಂತು ಮುಗೀತು ನನ್ನ ಜೀವನ ಹಂಗಂತ ಅಂದ್ಕೊಳ್ಳೋದಿಲ್ಲ. So it is never late. So smoking cessation is the most single most important, ಅದು ಟಾರ್ಗೆಟ್ ಮಾಡಬೇಕು.
ಇನ್ನು ಫುಡ್ ಕನ್ಸಂಪ್ಷನ್, ಇಂಥ ಪದಾರ್ಥಗಳನ್ನು, ಇಂಥ ವೆಜಿಟೇಬಲ್ಸು ಅಥವಾ ಇಂಥ ಫುಡ್ಡನ್ನು ತಿನ್ನೋದ್ರಿಂದ ಕ್ಯಾನ್ಸರ್ ಬರೋದಿಲ್ಲ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೀಡಿಯೋಗಳಾಗಿರ್ಬೋದು, ಇನ್ಫ್ಲುಯೆನ್ಸರ್ಸ್ಗಳು ಮಾಡ್ತಾ ಇರೋದು, ಯಾವುದು ರೈಟ್ ಸರ್? ಏನು ಫುಡ್ಡನ್ನು ತಿನ್ನಬೇಕು ಅಂತ?
As far as I know, colorectal ಅಂದರೆ ಕೋಲಾನ್ ಕ್ಯಾನ್ಸರಿಗೆ it might differ, but lung ಕ್ಯಾನ್ಸರಿಗೆ if you eat healthy and all, that is the only thing suggestion. No specific diet ಆ ಥರ ಏನೂ ಇಲ್ಲ.
ಓಕೆ, ಸೊ ಯಾವುದೇ ಕ್ಯಾನ್ಸರ್ಗೂ
You can take lot of antioxidants. ಏನಂದರೆ ತುಂಬ ಜನರಿಗೆ ಡಯಟ್ ಬಗ್ಗೆನೂ they have a misconception.
Hmm
You have a good healthy diet which includes all of your antioxidants ಥರ ಇರ್ಬೋದು, ವಿಟಮಿನ್ಸ್ ಥರ ಇರ್ಬೋದು, ಅದು ತೊಗೊಂಡ್ರೆ it's sufficient.
hmm hmm hmm
ಅದು ಅಷ್ಟೆಲ್ಲ ಮಾ ಡಯಟ್ ಮಾಡಿಬಿಟ್ಟು if you continue <laughs> smoking and alcohol intake ಮಾಡಿದ್ರೆ there is no point.
okay, basically balanced diet ಒಂದೇ ಅಂತ.
Yes.
Okay okay so sir, ಈಗ lung cancer ಅಂತ ಹೇಳಿ ಬರೋದಾದರೆ, ಸೊ ನೀವೊಂದು ಆಕ್ಯುಪೇಷನ್ ಅಂತ ಹೇಳಿದ್ರಿ ಆವಾಗಲೇ, ಈ ಒಂದು ವೃತ್ತಿಯಲ್ಲಿದ್ದರೆ ಬೇಗ ಬಹಳ ಬರುತ್ತೆ ಅಂತ. ಯಾವೆಲ್ಲ ವೃತ್ತಿ ಅಂತ? ಯಾ
Plumbers, construction workers, shipyard workers, pipe fittings, ಇದರಲ್ಲಿ ಅದು ಆಸ್ಬೆಸ್ಟೋಸ್ ಅನ್ನೋದು ಎಕ್ಸ್ಪೋಜರ್ ಇರುತ್ತೆ ಅಂಥವರಿಗೆ.
ಹ್ಮ್ ಹ್ಮ್
ಆಮೇಲೆ ಮೈನಿಂಗ್ ಥರ ಆಗ್ಬೋದು, ಮೈನಿಂಗ್ ಸಿಲಿಕಾ ಡಸ್ಟ್ ಅಂತ ಹೇಳ್ತೀವಿ, ಅದು ಎಲ್ಲ ಎಕ್ಸ್ಪೋಜರ್ ಇದ್ದರೆ ಕ್ಯಾನ್ಸರ್ ರಿಸ್ಕ್ ಬರುತ್ತೆ.
ಹ್ಮ್ ಹ್ಮ್
ಕೆಲವೊಂದರಲ್ಲಿ ಹಳೆ ಟಿ ಬಿ ಆಗಿರುತ್ತೆ, ಈಗ ಅದು ಗಾಯ ಉಳ್ಕೊಂಡಿರುತ್ತೆ, ಆ ಗಾಯದಲ್ಲಿ ಕ್ಯಾನ್ಸರ್ ಆಗೋ ಸಹ ಚಾನ್ಸಸ್ ಇರುತ್ತೆ.
ಯಾವ ರೀತಿ ಗಾಯಗಳು ಅಂತ?
ಟಿ ಬಿ ಆದಮೇಲೆ ಲಂಗ್ಸಲ್ಲಿ ಗಾಯ ಥರ ಆಗಿರುತ್ತೆ. ನಾವು ಹೇಗೆ ಬಿದ್ದ ಮೇಲೆ ಕೈ ಮೇಲೆ ಎಲ್ಲಾದರೂ ಗಾಯ ಆಗಿರುತ್ತೆ, ಅದು ಒಂದು ಉಂಡು ಥರ ಉಳ್ಕೊಂಡಿರುತ್ತೆ.
ಓಕೆ. ಹ್ಮ್ ಟಿ ಬಿ ಅಂದರೆ ಏನು ಅಂತ?
ಟ್ಯೂಬರ್ಕ್ಯುಲೋಸಿಸ್, ಲಂಗ್ದು ಟ್ಯೂಬರ್ಕ್ಯುಲೋಸಿಸ್ ಆದಾಗ ಅದರಲ್ಲೂ very small amount of risk, but ಅದರಲ್ಲೂ ರಿಸ್ಕ್ ಇರುತ್ತೆ.
ಓಕೆ. ಹ್ಮ್
ಕೆ lung cancer ಅದು ಗಾಯದಲ್ಲಿ ಕ್ಯಾನ್ಸರ್ ಬೆಳ್ಕೊಳ್ಳೋದು.